ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುರ್ಗಾದೇವಿಯ ಕೃಪೆ ಎಲ್ಲ ವೃಶ್ಚಿಕ ರಾಶಿಯವರ ಮೇಲೂ ಸದಾ ಇರಲಿ ಅಂತ ಪ್ರಾರ್ಥಿಸ್ತಾ ಈ ದೈವಿಕ ಸಂದೇಶವನ್ನು ಆರಂಭಿಸ್ತಾ ಇದ್ದೇವೆ. ವೃಶ್ಚಿಕ ರಾಶಿಯವರೇ, ನೀವು ವೀಕ್ಷಣೆ ಕೇಳ್ತಾ ಇರುವ ಈ ಮಾತುಗಳು ಸಾಮಾನ್ಯವಲ್ಲ, ಇದು ಆಕಸ್ಮಿಕ ಕೂಡ ಅಲ್ಲ. ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ನಡೀತಿದ್ದ ಒಳಗಿನ ಹೋರಾಟಗಳಿಗೆ ದೇವರು ಈಗ ಉತ್ತರ ನೀಡ್ತಿರುವ ಸಮಯ ಇದು. ನೀವು ಮೌನವಾಗಿ ಸಹಿಸಿಕೊಂಡ ನೋವುಗಳು, ಯಾರಿಗೂ ಹೇಳಲಾಗದ ಭಾರಗಳು, ಹೊರಗೆ ಶಾಂತವಾಗಿ ಕಾಣಿಸಿದ್ರು ಕೂಡ ಒಳಗೆ ಉರಿಯುತ್ತಿದ್ದ ಪ್ರಶ್ನೆಗಳು ಎಲ್ಲವನ್ನ ದೇವರು ನೋಡ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರ ಸ್ವಭಾವನೇ ಹಾಗೆ. ನೀವು ಎಲ್ಲ ನೋವನ್ನ ಎಲ್ಲನ್ನು ಕೂಡ ಒಳಗೆ ಇಟ್ಕೊಂಡಿರ್ತೀರಾ, ಸೀಕ್ರೆಟ್ ಅನ್ನೋದನ್ನ ಜಾಸ್ತಿ ಮೇಂಟೈನ್ ಮಾಡ್ತೀರಾ. ನಂಬಿದವರ ಮುಂದೆ ಸಹ ನಿಮ್ಮ ದುರ್ಬಲತೆಯನ್ನು ನೀವು ತೋರಿಸೋದಿಲ್ಲ. ನೀವು ಬಲಶಾಲಿಯಾಗಿರಬೇಕು ಎಂಬ ಒಂದು ಜವಾಬ್ದಾರಿಯನ್ನು ನಿಮ್ಮ ಮೇಲೆ ನೀವೇ ಹಾಕ್ಕೊಂಡಿರ್ತೀರ. ಅದಕ್ಕಾಗಿಯೇ ನಿಮ್ಮ ನೋವುಗಳು ಯಾರಿಗೂ ಕಾಣಿಸೋದಿಲ್ಲ. ಆದರೆ ದೇವರಿಗೆ ಅವು ಸ್ಪಷ್ಟವಾಗಿದ್ವು. ನೀವು ಅನೇಕ ಬಾರಿ ನಿಮ್ಮೊಳಗೆ ಕೇಳ್ಕೊಂಡಿರ್ತೀರ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಆದರೂ ನನ್ನ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ಅಡ್ಡಿಗಳು, ಯಾಕೆ ನನ್ನ ಸಹನೆ ಪರೀಕ್ಷೆಗೆ ಒಳಗಾಗ್ತಾ ಇದೆ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈಗ ಸ್ಪಷ್ಟವಾಗ್ತಾ ಇದೆ. ಈ ನೋವುಗಳು ನಿಮ್ಮನ್ನು ಮುರಿಯಲು ಬಂದಿಲ್ಲ, ನಿಮ್ಮನ್ನು ರೂಪಿಸಲು ಬಂದವು. ವೃಶ್ಚಿಕ ರಾಶಿಯವರೇ, ನೀವು ಸುಲಭವಾಗಿ ಬಿದ್ದು ಹೋಗುವವರಲ್ಲ. ನೀವು ಎಷ್ಟು ಬಾರಿ ಒಳಗೆ ಮುರಿದ್ರೂ ಕೂಡ ಹೊರಗೆ ಮತ್ತೆ ಎದ್ದು ನಿಲ್ಲುವ ಒಂದು ಸಾಮರ್ಥ್ಯವನ್ನು ನೀವು ಹೊಂದಿದ್ದೀರಾ. ನಿಮ್ಮ ಮೌನ ಹಿಂದೆ ಹಿಂದೆ ಏನಿದೆ, ಅಪಾರವಾದ ಶಕ್ತಿ ಇದೆ. ನೀವು ಮಾತನಾಡದೇ ಇದ್ರೂ ಕೂಡ ನಿಮ್ಮ ಕಣ್ಣುಗಳು ಬಹಳಷ್ಟು ಹೇಳುತ್ತೆ. ನೀವು ಪ್ರತಿಕ್ರಿಯಿಸದೇ ಇದ್ರೂ ಕೂಡ ಎಲ್ಲವನ್ನ ಗಮನಿಸ್ತಾ ಇರ್ತೀರಾ. ಅದಕ್ಕಾಗಿಯೇ ದೇವರು ನಿಮ್ಮನ್ನು ಸಾಮಾನ್ಯ ಮಾರ್ಗದಲ್ಲಿ ನಡೆಸಲಿಲ್ಲ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕಷ್ಟವೂ ಒಂದು ತರಬೇತಿ, ನಿಮ್ಮನ್ನು ಮುಂದಿನ ದೊಡ್ಡ ಹಂತಕ್ಕೆ ತಯಾರಿಸುವ ಪ್ರಕ್ರಿಯೆ. ಈ ಸಮಯದಲ್ಲಿ ನಿಮ್ಮೊಳಗೆ ದೊಡ್ಡ ಬದಲಾವಣೆ ಆರಂಭವಾಗ್ತಾ ಇದೆ. ನೀವು ಮೊದಲಿನಂತೆ ಎಲ್ಲವನ್ನು ಕೂಡ ಸಹಿಸಿಕೊಳ್ಳುವುದನ್ನು ನಿಲ್ಲಿಸ್ತಿದ್ದೀರಿ. ನೀವು ಯಾರನ್ನೂ ನೋಯಿಸೋದಿಲ್ಲ, ಆದರೆ ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡೋದ್ರಿಂದ ದೂರ ಸರಿಯಲ್ಲ ಕಲಿತಿದ್ದೀರಿ. ಇದು ಸ್ವಾರ್ಥವಲ್ಲ, ಇದು ಆತ್ಮರಕ್ಷಣೆ. ನಿಮ್ಮ ಶಕ್ತಿ ಈಗ ಅಮೂಲ್ಯವಾಗಿದೆ, ಅದನ್ನು ಎಲ್ಲರಿಗೂ ಕೊಡುವ ಅಗತ್ಯ ಇಲ್ಲ. ಈ ಸತ್ಯ ನಿಮಗೆ ತುಂಬ ಸ್ಪಷ್ಟವಾಗಿದೆ. ಈ ಹಂತದಲ್ಲಿ ಅನೇಕ ಸಂಬಂಧಗಳು ನಿಮ್ಮ ಜೀವನದಿಂದ ಸ್ವಾಭಾವಿಕವಾಗಿ ದೂರವಾಗುತ್ತೆ. ಯಾವುದೇ ಜಗಳ ಇಲ್ಲ, ಯಾವುದೇ ಕಾರಣ ಇಲ್ಲ. ಇದು ನಷ್ಟವಲ್ಲ, ಇದು ದೈವಿಕ ಶುದ್ಧೀಕರಣ. ನಿಮ್ಮ ಶಕ್ತಿಯನ್ನು ಹೀರಿಕೊಳ್ತಿದ್ದವರು, ನಿಮ್ಮ ನಂಬಿಕೆಯನ್ನು ದುರ್ಬಳಕೆ ಮಾಡಿಕೊಳ್ತಿದ್ದವರು ಈಗ ನಿಮ್ಮ ವಲಯದಿಂದ ಹೊರ ಹೋಗ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ನಿಮಗೆ ಒಂಟಿತನ ಹೆಚ್ಚಾಗ್ತಾ ಇದೆ. ಆ ಥರ ಏನಾದರೂ ನಿಮಗೆ ಅನಿಸಿದರೆ ಅದು ಒಂಟಿತನವಲ್ಲ, ಅದು ನಿಮ್ಮ ಆತ್ಮದ ಜೊತೆಗಿನ ಭೇಟಿಯ ಸಮಯ. ನೀವು ನಿಮ್ಮೊಳಗೆ ಉತ್ತರಗಳನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತೀರಾ. ಇದು ವೃಶ್ಚಿಕ ರಾಶಿಯವರ ದೊಡ್ಡ ಶಕ್ತಿ. ನೀವು ಹೊರಗಿನ ಶಬ್ದಗಳಿಂದ ದೂರ ಸರಿದು ಒಳಗಿನ ಧ್ವನಿಯನ್ನು ಕೇಳ್ತಾ ಇರ್ತೀರಾ.
ಈ ಸಮಯದಲ್ಲಿ ದೇವಿಯ ಶಕ್ತಿ ನಿಮ್ಮ ಮೇಲೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ. ದುರ್ಗಾದೇವಿಯ ಕೃಪೆ ವೃಶ್ಚಿಕ ರಾಶಿಯವರಿಗೆ ಅತಿ ಆಳವಾದದ್ದು. ನೀವು ಎಷ್ಟು ಮೌನವಾಗಿದ್ರೂ ತಾಯಿ ನಿಮ್ಮ ಪ್ರತಿ ಉಸಿರನ್ನು ನೋಡ್ತಾ ಇರ್ತಾರೆ. ನೀವು ಗಮನಿಸಿರಬಹುದು, ದುರ್ಗಾದೇವಿಯ ಹೆಸರು ಯಾದೃಚ್ಛಿಕವಾಗಿ ಕೇಳಿಸಿಕೊಳ್ಳೋದು, ದೇವಾಲಯಗಳು, ಚಿತ್ರಗಳು, ಮಂತ್ರಗಳು ನಿಮ್ಮ ಕಣ್ಣಿಗೆ ಬೀಳೋದು, ಇವೆಲ್ಲವೂ ಕೂಡ ಸಂಕೇತಗಳು. ತಾಯಿ ನಿಮ್ಮ ಜೀವನದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಎಂಬ ದೈವಿಕ ಸೂಚನೆ. ಕೆಲವೊಮ್ಮೆ ಏನೂ ಬದಲಾಗದೇ ಇದ್ರೂ ಕೂಡ ನಿಮ್ಮ ಮನಸ್ಸು ಅಚಾನಕ್ ಶಾಂತವಾಗುತ್ತೆ. ಒಳಗೆ ಒಂದು ಭದ್ರತೆಯ ಭಾವನೆ ಮೂಡುತ್ತೆ. ಅದು ಭ್ರಮೆ ಅಲ್ಲ, ಅದು ದೈವಿಕ ಶಕ್ತಿಯ ಸ್ಪರ್ಶ. ಈ ಹಂತದಲ್ಲಿ ನಿಮ್ಮ ಜೀವನದಲ್ಲಿ ಮೂರು ಪ್ರಮುಖ ಬದಲಾವಣೆಗಳು ನಿಧಾನವಾಗಿ ನಡೆಯುತ್ತೆ. ಮೊದಲನೆಯದು, ಎಷ್ಟೋ ಮುಚ್ಚಿದ ವಿಷಯಗಳು ಚಲಿಸೋದಕ್ಕೆ ಪ್ರಾರಂಭವಾಗುತ್ತೆ. ನೀವು ಬಹುಕಾಲದಿಂದ ಪ್ರಯತ್ನಿಸಿದ ಕೆಲಸಗಳು ಈಗ ನಿಧಾನವಾಗಿ ಮುನ್ನಡೆಯುತ್ತೆ. ಇದು ನಿಮ್ಮ ಶ್ರಮದ ಫಲ ಮಾತ್ರ ಅಲ್ಲ, ದೇವರ ಕೃಪೆ. ಎರಡನೆಯದು, ಒಮ್ಮೆ ನಿಮ್ಮನ್ನು ಕಡೆಗಣಿಸಿದವರು ನಿಮ್ಮ ಮೌಲ್ಯವನ್ನ ಅರಿಯಲು ಪ್ರಾರಂಭಿಸ್ತಾರೆ. ಅವರು ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನ ಮಾಡ್ತಾರೆ. ಆದರೆ ಈ ಬಾರಿ ನೀವು ಭಾವನೆಯಿಂದ ಅಲ್ಲ, ವಿವೇಕದಿಂದ ನಿರ್ಧಾರವನ್ನ ತೆಗೆದುಕೊಳ್ತೀರಾ. ಮೂರನೆಯದು, ನೀವು ನಿರೀಕ್ಷಿಸಿದ ವ್ಯಕ್ತಿಯಿಂದ ಅಥವಾ ನಿರೀಕ್ಷಿಸದ ಸ್ಥಳದಿಂದ ಸಹಾಯ ಬರುತ್ತೆ. ಅದು ಸಣ್ಣ ಅವಕಾಶವಾಗಿ ಶುರುವಾದರೂ ಕೂಡ ಮುಂದೆ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ. ಈ ಸಮಯದಲ್ಲಿ ಎಂ, ಎಸ್ ಅಥವಾ ಆರ್ ಎಂಬ ಅಕ್ಷರಗಳು ನಿಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಹುದು. ಅದು ವ್ಯಕ್ತಿಯಾಗಿರ್ಬೋದು, ಸ್ಥಳ ಆಗಿರ್ಬೋದು ಅಥವಾ ಕೆಲಸದ ಅವಕಾಶ ಆಗಿರಬಹುದು. ಮೊದಲಿಗೆ ಅದು ಸ್ವಲ್ಪ ಗೊಂದಲ ಅಥವಾ ಭಯ ಉಂಟು ಮಾಡಬಹುದು. ಆದರೆ ನಿಮ್ಮೊಳಗಿನ ಧ್ವನಿ ಶಾಂತವಾಗಿದ್ದೇ ಆದರೆ ಅದು ದೇವರ ಸೂಚನೆ. ಅದನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವೃಶ್ಚಿಕ ರಾಶಿಯವರೇ, ನೀವು ಭಯದಿಂದ ಹಿಂದೆ ಸರಿಯುವವರಲ್ಲ, ಆದರೆ ನೀವು ಎಲ್ಲವನ್ನು ಆಳವಾಗಿ ವಿಶ್ಲೇಷಣೆ ಮಾಡುವವರು. ಈ ಬಾರಿ ಅತಿಯಾಗಿ ಅವಮಾನಿಸೋದಕ್ಕೆ ಹೋಗಬೇಡಿ. ಅನುಮಾನಕ್ಕಿಂತ ದೊಡ್ಡ ರೋಗ ಇನ್ಯಾವುದೂ ಇಲ್ಲ. ನಿಮ್ಮ ಮನಸ್ಸಲ್ಲಿ ನೀವು ಸಾಕಷ್ಟು ಅವಮಾನ ಮತ್ತು ಅಡೆತಡೆಗಳನ್ನು ಕೂಡ ಕಂಡಿದ್ದೀರಿ. ನಿಮ್ಮ ಕೆಲಸವನ್ನು ಇತರರು ಕಸಿದುಕೊಂಡ ಸಂದರ್ಭಗಳು ಕೂಡ ಎಷ್ಟೋ ಇವೆ. ನಿಮ್ಮ ಶ್ರಮಕ್ಕೆ ಯೋಗ್ಯವಾದ ಗೌರವ ಸಿಗದ ಸಮಯಗಳು ಕೂಡ ಇವೆ. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ನಿಮ್ಮ ಕೆಲಸವೇ ನಿಮ್ಮ ಪರವಾಗಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಕೆಲವರಿಗೆ ಉದ್ಯೋಗ ಬದಲಾವಣೆ, ಕೆಲವರಿಗೆ ಪದೋನ್ನತಿ, ಕೆಲವರಿಗೆ ಹೊಸ ಜವಾಬ್ದಾರಿಗಳು ಬರಬಹುದು. ಮೊದಲಿಗೆ ಒತ್ತಡ ಅಂತ ಅನಿಸಿದರೂ ಕೂಡ ಅದು ನಿಮ್ಮ ಸ್ಥಾನಮಾನವನ್ನು ಹೆಚ್ಚಿಸುತ್ತೆ. ಹಣಕಾಸಿನ ವಿಷಯದಲ್ಲಿ ನೀವು ಅನುಭವಿಸಿದ ಏರಿಳಿತಗಳು ಈಗ ನಿಧಾನವಾಗಿ ಸಮತೋಲನಕ್ಕೆ ಬರುತ್ತೆ. ಅನಗತ್ಯ ವೆಚ್ಚಗಳು ಕಡಿಮೆಯಾಗುತ್ತೆ, ಹಣ ಉಳಿಸೋದಕ್ಕೆ ಪ್ರಾರಂಭಿಸುತ್ತೆ.
ಇದು ಸಣ್ಣದಾಗಿ ಆರಂಭ ಆದರೂ ಕೂಡ ನಿಮಗೆ ಭದ್ರತೆ ಅಥವಾ ಸೆಕ್ಯೂರಿಟಿ ಭಾವನೆ, ಸೆಕ್ಯೂರ್ ಭಾವನೆ ಅನ್ನೋದು ನೀಡುತ್ತೆ. ಆರೋಗ್ಯದ ವಿಷಯದಲ್ಲಿ ಕೂಡ ಬದಲಾವಣೆ ಇದೆ. ದೀರ್ಘಕಾಲದ ಒತ್ತಡ, ನಿದ್ರಾಹೀನತೆ ಮತ್ತು ಒಳಗಿನ ಆಯಾಸ ನಿಧಾನವಾಗಿ ಕಡಿಮೆ ಆಗುತ್ತೆ. ನೀವು ಮತ್ತೆ ನಿಮ್ಮ ದೇಹದ ಮಾತನ್ನು ಕೇಳೋದಕ್ಕೆ ಪ್ರಾರಂಭ ಮಾಡ್ತೀರಾ. ಮನಸ್ಸು ಹಗುರವಾಗುತ್ತೆ. ಕುಟುಂಬದ ವಿಷಯಗಳಲ್ಲಿ ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ಒಂದು ಕಾಲದಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಂಡವರು ಈಗ ನಿಮ್ಮ ನಿಜವಾದ ಉದ್ದೇಶವನ್ನು ಅರಿಯುತ್ತಾರೆ. ಮೌನ ಅಂತರಗಳು ಕರಗುತ್ತೆ. ಈ ಹಂತದಲ್ಲಿ ನಿಮ್ಮ ವಿರುದ್ಧ ಕೆಲಸ ಮಾಡಿದವರ ನಿಜವಾದ ಮುಖ ಬಹಿರಂಗವಾಗುತ್ತೆ. ನೀವು ಏನೂ ಮಾಡದೇ ಇದ್ರೂ ಕೂಡ ಸತ್ಯ ಬೆಳಕಿಗೆ ಬರುತ್ತೆ. ಇದು ಸೇಡು ಅಲ್ಲ, ಇದು ದೈವಿಕ ನ್ಯಾಯ. ದೇವರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಕೋಪವನ್ನು ದೂರ ಇಡಬೇಕು. ವೃಶ್ಚಿಕ ರಾಶಿಯವರ ಕೋಪ ಶಕ್ತಿಶಾಲಿ, ಆದರೆ ಅದನ್ನು ನಿಯಂತ್ರಿಸಿದಾಗ ನೀವು ಅಜೇಯರಾಗ್ತೀರ. ಅನಗತ್ಯವಾದ ದೊಡ್ಡ ಅಸ್ತ್ರ ದುರ್ಗಾದೇವಿ ಹೆಸರನ್ನು ಜಪಿಸುವುದು. ನಿಮಗೆ ಎಲ್ಲ ಅನಗತ್ಯವಾದ ವಿವರಣೆಗಳಿಂದ ದೂರ ಇರಿ. ಯಾವಾಗಲೂ ಮೌನವೇ ಈ ಹಂತದಲ್ಲಿ ನಿಮ್ಮ ದೊಡ್ಡ ಅಸ್ತ್ರವಾಗಿರುತ್ತೆ. ದುರ್ಗಾದೇವಿಯ ಹೆಸರನ್ನು ಜಪಿಸಿ ಅಷ್ಟೇ ಸಾಕು, ಯಾವುದೇ ದೊಡ್ಡ ಪೂಜೆ ಅಗತ್ಯ ಇಲ್ಲ. ಓಂ ಧೂಮ್ ದುರ್ಗಾಯ ನಮಃ ಅಂತ ಕೇವಲ ದಿನಕ್ಕೆ ಕೆಲ ನಿಮಿಷ ಮೌನವಾಗಿ ಜಪಿಸಿದರೆ ಸಾಕು.
ನಿಮ್ಮ ಯೋಜನೆಗಳನ್ನು, ಪ್ಲಾನ್ಗಳನ್ನು ಎಲ್ಲರಿಗೂ ಕೂಡ
ನಿಮ್ಮ ಸುತ್ತ ಅನ್ನೋದು ನಿರ್ಮಾಣವಾಗುತ್ತೆ. ಹೇಳೋದಕ್ಕೆ ಹೋಗಬೇಡಿ. ದೇವರು ಮೌನವಾಗಿ ಬೆಳೆಯುವುದನ್ನು ಇಷ್ಟಪಡ್ತಾರೆ. ಸಣ್ಣ ಒಳ್ಳೆತನಗಳು ಈಗ ನೂರು ಪಟ್ಟು ಮರಳುತ್ತೆ. ನಮ್ಮ ನಿಮ್ಮ ದೇಹದ ಮಾತನ್ನು ಆಲಿಸಿ ದಣಿದರೆ ವಿರಾಮ ತೆಗೆದುಕೊಳ್ಳಲಿ. ಕೃತಜ್ಞತೆಯ ಭಾವನೆ ಬೆಳೆಸಿಕೊಳ್ಳಲಿ. ನನ್ನನ್ನು ಇಲ್ಲಿಯವರೆಗೆ ಕಾಪಾಡಿದ್ದಕ್ಕೆ ಧನ್ಯವಾದಗಳು ಅಂತ ವಿಶ್ವಕ್ಕೆ ಹೇಳಿ. ವೃಶ್ಚಿಕ ರಾಶಿಯವರೇ, ನೀವು ಅನುಭವಿಸಿದ ನೋವುಗಳು ಶಿಕ್ಷೆಗಳಲ್ಲ, ಅವು ನಿಮ್ಮನ್ನು ಮುಂದಿನ ಮಹತ್ತರ ಹಂತಕ್ಕೆ ತಯಾರಿಸುವ ತರಬೇತಿಯಾಗಿತ್ತು. ದೇವರು ನಿಮ್ಮನ್ನು ಎಂದಿಗೂ ಮಧ್ಯದಲ್ಲಿ ಬಿಡುವುದಿಲ್ಲ. ಈಗ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಅನ್ನೋದು ಆರಂಭ ಆಗ್ತಾ ಇದೆ. ಇದು ಅಂತ್ಯವಲ್ಲ, ಇದು ಪುನರ್ಜನ್ಮ. ನಿಮ್ಮೊಳಗಿನ ಶಕ್ತಿ ಈಗ ಬೆಳಕಾಗಿ ಹೊರಹೊಮ್ಮುತ್ತಾ ಇದೆ. ಹೆದರಬೇಡಿ, ನಿಮ್ಮ ದಾರಿಯಲ್ಲಿ ದೃಢವಾಗಿ ನಡೀರಿ. ದುರ್ಗಾದೇವಿಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು. ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುರ್ಗಾದೇವಿಯ ಕೃಪೆ ಎಲ್ಲ ವೃಶ್ಚಿಕ ರಾಶಿಯವರ ಮೇಲೂ ಸದಾ ಇರಲಿ ಅಂತ ಪ್ರಾರ್ಥಿಸ್ತಾ ಈ ದೈವಿಕ ಸಂದೇಶವನ್ನು ಆರಂಭಿಸ್ತಾ ಇದ್ದೇವೆ. ವೃಶ್ಚಿಕ ರಾಶಿಯವರೇ, ನೀವು ವೀಕ್ಷಣೆ ಕೇಳ್ತಾ ಇರುವ ಈ ಮಾತುಗಳು ಸಾಮಾನ್ಯವಲ್ಲ, ಇದು ಆಕಸ್ಮಿಕ ಕೂಡ ಅಲ್ಲ.
ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ನಡೀತಿದ್ದ ಒಳಗಿನ ಹೋರಾಟಗಳಿಗೆ ದೇವರು ಈಗ ಉತ್ತರ ನೀಡ್ತಿರುವ ಸಮಯ ಇದು. ನೀವು ಮೌನವಾಗಿ ಸಹಿಸಿಕೊಂಡ ನೋವುಗಳು, ಯಾರಿಗೂ ಹೇಳಲಾಗದ ಭಾರಗಳು, ಹೊರಗೆ ಶಾಂತವಾಗಿ ಕಾಣಿಸಿದ್ರು ಕೂಡ ಒಳಗೆ ಉರಿಯುತ್ತಿದ್ದ ಪ್ರಶ್ನೆಗಳು ಎಲ್ಲವನ್ನ ದೇವರು ನೋಡ್ತಾ ಇದ್ದಾರೆ. ವೃಶ್ಚಿಕ ರಾಶಿಯವರ ಸ್ವಭಾವನೇ ಹಾಗೆ. ನೀವು ಎಲ್ಲ ನೋವನ್ನ ಎಲ್ಲನ್ನೂ ಕೂಡ ಒಳಗೆ ಇಟ್ಕೊಂಡಿರ್ತೀರಾ, ಸೀಕ್ ಸೀಕ್ರೆಟ್ ಅನ್ನೋದನ್ನ ಜಾಸ್ತಿ ಮೇಂಟೈನ್ ಮಾಡ್ತೀರಾ. ನಂಬಿದವರ ಮುಂದೆ ಸಹ ನಿಮ್ಮ ದುರ್ಬಲತೆಯನ್ನು ನೀವು ತೋರಿಸೋದಿಲ್ಲ. ನೀವು ಬಲಶಾಲಿಯಾಗಿರ್ಬೇಕು ಎಂಬ ಒಂದು ಜವಾಬ್ದಾರಿಯನ್ನ ನಿಮ್ಮ ಮೇಲೆ ನೀವೇ ಹಾಕ್ಕೊಂಡಿರ್ತೀರ. ಅದಕ್ಕಾಗಿಯೇ ನಿಮ್ಮ ನೋವುಗಳು ಯಾರಿಗೂ ಕಾಣಿಸೋದಿಲ್ಲ. ಆದರೆ ದೇವರಿಗೆ ಅವು ಸ್ಪಷ್ಟವಾಗಿದ್ವು. ನೀವು ಅನೇಕ ಬಾರಿ ನಿಮ್ಮೊಳಗೆ ಕೇಳ್ಕೊಂಡಿರ್ತೀರ, ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಆದರೂ ನನ್ನ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ಅಡ್ಡಿಗಳು, ಯಾಕೆ ನನ್ನ ಸಹನೆ ಪರೀಕ್ಷೆಗೆ ಒಳಗಾಗ್ತಾ ಇದೆ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈಗ ಸ್ಪಷ್ಟವಾಗ್ತಾ ಇದೆ. ಈ ನೋವುಗಳು ನಿಮ್ಮನ್ನು ಮುರಿಯಲು ಬಂದಿಲ್ಲ, ನಿಮ್ಮನ್ನು ರೂಪಿಸಲು ಬಂದವು. ವೃಶ್ಚಿಕ ರಾಶಿಯವರೇ, ನೀವು ಸುಲಭವಾಗಿ ಬಿದ್ದು ಹೋಗುವವರಲ್ಲ. ನೀವು ಎಷ್ಟು ಬಾರಿ ಒಳಗೆ ಮುರಿದ್ರೂ ಕೂಡ ಹೊರಗೆ ಮತ್ತೆ ಎದ್ದು ನಿಲ್ಲುವ ಒಂದು ಸಾಮರ್ಥ್ಯವನ್ನು ನೀವು ಹೊಂದಿದ್ದೀರಾ. ನಿಮ್ಮ ಮೌನ ಹಿಂದೆ ಹಿಂದೆ ಏನಿದೆ, ಅಪಾರವಾದ ಶಕ್ತಿ ಇದೆ. ನೀವು ಮಾತನಾಡದೇ ಇದ್ರೂ ಕೂಡ ನಿಮ್ಮ ಕಣ್ಣುಗಳು ಬಹಳಷ್ಟು ಹೇಳುತ್ತೆ. ನೀವು ಪ್ರತಿಕ್ರಿಯಿಸದೇ ಇದ್ರೂ ಕೂಡ ಎಲ್ಲವನ್ನ ಗಮನಿಸ್ತಾ ಇರ್ತೀರಾ. ಅದಕ್ಕಾಗಿಯೇ ದೇವರು ನಿಮ್ಮನ್ನು ಸಾಮಾನ್ಯ ಮಾರ್ಗದಲ್ಲಿ ನಡೆಸಲಿಲ್ಲ. ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕಷ್ಟವೂ ಒಂದು ತರಬೇತಿ, ನಿಮ್ಮನ್ನು ಮುಂದಿನ ದೊಡ್ಡ ಹಂತಕ್ಕೆ ತಯಾರಿಸುವ ಪ್ರಕ್ರಿಯೆ. ಈ ಸಮಯದಲ್ಲಿ ನಿಮ್ಮೊಳಗೆ ದೊಡ್ಡ ಬದಲಾವಣೆ ಆರಂಭವಾಗ್ತಾ ಇದೆ. ನೀವು ಮೊದಲಿನಂತೆ ಎಲ್ಲವನ್ನು ಕೂಡ ಸಹಿಸಿಕೊಳ್ಳುವುದನ್ನು ನಿಲ್ಲಿಸ್ತಿದ್ದೀರಿ. ನೀವು ಯಾರನ್ನೂ ನೋಯಿಸೋದಿಲ್ಲ, ಆದರೆ ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡೋದ್ರಿಂದ ದೂರ ಸರಿಯಲ್ಲ ಕಲಿತಿದ್ದೀರಿ. ಇದು ಸ್ವಾರ್ಥವಲ್ಲ, ಇದು ಆತ್ಮರಕ್ಷಣೆ. ನಿಮ್ಮ ಶಕ್ತಿ ಈಗ ಅಮೂಲ್ಯವಾಗಿದೆ, ಅದನ್ನು ಎಲ್ಲರಿಗೂ ಕೊಡುವ ಅಗತ್ಯ ಇಲ್ಲ. ಈ ಸತ್ಯ ನಿಮಗೆ ತುಂಬ ಸ್ಪಷ್ಟವಾಗಿದೆ. ಈ ಹಂತದಲ್ಲಿ ಅನೇಕ ಸಂಬಂಧಗಳು ನಿಮ್ಮ ಜೀವನದಿಂದ ಸ್ವಾಭಾವಿಕವಾಗಿ ದೂರವಾಗುತ್ತೆ. ಯಾವುದೇ ಜಗಳ ಇಲ್ಲ, ಯಾವುದೇ ಕಾರಣ ಇಲ್ಲ. ಇದು ನಷ್ಟವಲ್ಲ, ಇದು ದೈವಿಕ ಶುದ್ಧೀಕರಣ. ನಿಮ್ಮ ಶಕ್ತಿಯನ್ನು ಹೀರಿಕೊಳ್ತಿದ್ದವರು, ನಿಮ್ಮ ನಂಬಿಕೆಯನ್ನ ದುರ್ಬಳಕೆ ಮಾಡಿಕೊಳ್ತಿದ್ದವರು ಈಗ ನಿಮ್ಮ ವಲಯದಿಂದ ಹೊರ ಹೋಗ್ತಾ ಇದ್ದಾರೆ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ನಿಮಗೆ ಒಂಟಿತನ ಹೆಚ್ಚಾಗ್ತಾ ಇದೆ. ಆ ಥರ ಏನಾದರೂ ನಿಮಗೆ ಅನಿಸಿದರೆ ಅದು ಒಂಟಿತನವಲ್ಲ, ಅದು ನಿಮ್ಮ ಆತ್ಮದ ಜೊತೆಗಿನ ಭೇಟಿಯ ಸಮಯ. ನೀವು ನಿಮ್ಮೊಳಗೆ ಉತ್ತರಗಳನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತೀರಾ. ಇದು ವೃಶ್ಚಿಕ ರಾಶಿಯವರ ದೊಡ್ಡ ಶಕ್ತಿ. ನೀವು ಹೊರಗಿನ ಶಬ್ದಗಳಿಂದ ದೂರ ಸರಿದು ಒಳಗಿನ ಧ್ವನಿಯನ್ನ ಕೇಳ್ತಾ ಇರ್ತೀರಾ.
ಈ ಸಮಯದಲ್ಲಿ ದೇವಿಯ ಶಕ್ತಿ ನಿಮ್ಮ ಮೇಲೆ ವಿಶೇಷವಾಗಿ ಕಾರ್ಯನಿರ್ವಹಿಸುತ್ತೆ. ದುರ್ಗಾದೇವಿಯ ಕೃಪೆ ವೃಶ್ಚಿಕ ರಾಶಿಯವರಿಗೆ ಅತಿ ಆಳವಾದದ್ದು. ನೀವು ಎಷ್ಟು ಮೌನವಾಗಿದ್ರೂ ತಾಯಿ ನಿಮ್ಮ ಪ್ರತಿ ಉಸಿರನ್ನು ನೋಡ್ತಾ ಇರ್ತಾರೆ. ನೀವು ಗಮನಿಸಿರಬಹುದು, ದುರ್ಗಾದೇವಿಯ ಹೆಸರು ಯಾದೃಚ್ಛಿಕವಾಗಿ ಕೇಳಿಸಿಕೊಳ್ಳೋದು, ದೇವಾಲಯಗಳು, ಚಿತ್ರಗಳು, ಮಂತ್ರಗಳು ನಿಮ್ಮ ಕಣ್ಣಿಗೆ ಬೀಳೋದು, ಇವೆಲ್ಲವೂ ಕೂಡ ಸಂಕೇತಗಳು. ತಾಯಿ ನಿಮ್ಮ ಜೀವನದಲ್ಲಿ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಎಂಬ ದೈವಿಕ ಸೂಚನೆ. ಕೆಲವೊಮ್ಮೆ ಏನೂ ಬದಲಾಗದೇ ಇದ್ರೂ ಕೂಡ ನಿಮ್ಮ ಮನಸ್ಸು ಅಚಾನಕ್ ಶಾಂತವಾಗುತ್ತೆ. ಒಳಗೆ ಒಂದು ಭದ್ರತೆಯ ಭಾವನೆ ಮೂಡುತ್ತೆ. ಅದು ಭ್ರಮೆ ಅಲ್ಲ, ಅದು ದೈವಿಕ ಶಕ್ತಿಯ ಸ್ಪರ್ಶ. ಈ ಹಂತದಲ್ಲಿ ನಿಮ್ಮ ಜೀವನದಲ್ಲಿ ಮೂರು ಪ್ರಮುಖ ಬದಲಾವಣೆಗಳು ನಿಧಾನವಾಗಿ ನಡೆಯುತ್ತೆ. ಮೊದಲನೆಯದು, ಎಷ್ಟೋ ಮುಚ್ಚಿದ ವಿಷಯಗಳು ಚಲಿಸೋದಕ್ಕೆ ಪ್ರಾರಂಭವಾಗುತ್ತೆ. ನೀವು ಬಹುಕಾಲದಿಂದ ಪ್ರಯತ್ನಿಸಿದ ಕೆಲಸಗಳು ಈಗ ನಿಧಾನವಾಗಿ ಮುನ್ನಡೆಯುತ್ತೆ. ಇದು ನಿಮ್ಮ ಶ್ರಮದ ಫಲ ಮಾತ್ರ ಅಲ್ಲ, ದೇವರ ಕೃಪೆ. ಎರಡನೆಯದು, ಒಮ್ಮೆ ನಿಮ್ಮನ್ನು ಕಡೆಗಣಿಸಿದವರು ನಿಮ್ಮ ಮೌಲ್ಯವನ್ನ ಅರಿಯಲು ಪ್ರಾರಂಭಿಸ್ತಾರೆ. ಅವರು ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನ ಮಾಡ್ತಾರೆ. ಆದರೆ ಈ ಬಾರಿ ನೀವು ಭಾವನೆಯಿಂದ ಅಲ್ಲ, ವಿವೇಕದಿಂದ ನಿರ್ಧಾರವನ್ನ ತೆಗೆದುಕೊಳ್ತೀರಾ. ಮೂರನೆಯದು, ನೀವು ನಿರೀಕ್ಷಿಸಿದ ವ್ಯಕ್ತಿಯಿಂದ ಅಥವಾ ನಿರೀಕ್ಷಿಸದ ಸ್ಥಳದಿಂದ ಸಹಾಯ ಬರುತ್ತೆ. ಅದು ಸಣ್ಣ ಅವಕಾಶವಾಗಿ ಶುರುವಾದರೂ ಕೂಡ ಮುಂದೆ ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ. ಈ ಸಮಯದಲ್ಲಿ ಎಂ, ಎಸ್ ಅಥವಾ ಆರ್ ಎಂಬ ಅಕ್ಷರಗಳು ನಿಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಹುದು. ಅದು ವ್ಯಕ್ತಿಯಾಗಿರ್ಬೋದು, ಸ್ಥಳ ಆಗಿರ್ಬೋದು ಅಥವಾ ಕೆಲಸದ ಅವಕಾಶ ಆಗಿರಬಹುದು. ಮೊದಲಿಗೆ ಅದು ಸ್ವಲ್ಪ ಗೊಂದಲ ಅಥವಾ ಭಯ ಉಂಟು ಮಾಡಬಹುದು. ಆದರೆ ನಿಮ್ಮೊಳಗಿನ ಧ್ವನಿ ಶಾಂತವಾಗಿದ್ದೇ ಆದರೆ ಅದು ದೇವರ ಸೂಚನೆ. ಅದನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವೃಶ್ಚಿಕ ರಾಶಿಯವರೇ, ನೀವು ಭಯದಿಂದ ಹಿಂದೆ ಸರಿಯುವವರಲ್ಲ, ಆದರೆ ನೀವು ಎಲ್ಲವನ್ನು ಆಳವಾಗಿ ವಿಶ್ಲೇಷಣೆ ಮಾಡುವವರು. ಈ ಬಾರಿ ಅತಿಯಾಗಿ ಅವಮಾನಿಸೋದಕ್ಕೆ ಹೋಗಬೇಡಿ. ಅನುಮಾನಕ್ಕಿಂತ ದೊಡ್ಡ ರೋಗ ಇನ್ಯಾವುದೂ ಇಲ್ಲ. ನಿಮ್ಮ ಮನಸ್ಸಲ್ಲಿ ನೀವು ಸಾಕಷ್ಟು ಅವಮಾನ ಮತ್ತು ಅಡೆತಡೆಗಳನ್ನು ಕೂಡ ಕಂಡಿದ್ದೀರಿ. ನಿಮ್ಮ ಕೆಲಸವನ್ನು ಇತರರು ಕಸಿದುಕೊಂಡ ಸಂದರ್ಭಗಳು ಕೂಡ ಎಷ್ಟೋ ಇವೆ. ನಿಮ್ಮ ಶ್ರಮಕ್ಕೆ ಯೋಗ್ಯವಾದ ಗೌರವ ಸಿಗದ ಸಮಯಗಳು ಕೂಡ ಇವೆ. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ನಿಮ್ಮ ಕೆಲಸವೇ ನಿಮ್ಮ ಪರವಾಗಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಕೆಲವರಿಗೆ ಉದ್ಯೋಗ ಬದಲಾವಣೆ, ಕೆಲವರಿಗೆ ಪದೋನ್ನತಿ, ಕೆಲವರಿಗೆ ಹೊಸ ಜವಾಬ್ದಾರಿಗಳು ಬರಬಹುದು. ಮೊದಲಿಗೆ ಒತ್ತಡ ಅಂತ ಅನಿಸಿದರೂ ಕೂಡ ಅದು ನಿಮ್ಮ ಸ್ಥಾನಮಾನವನ್ನು ಹೆಚ್ಚಿಸುತ್ತೆ. ಹಣಕಾಸಿನ ವಿಷಯದಲ್ಲಿ ನೀವು ಅನುಭವಿಸಿದ ಏರಿಳಿತಗಳು ಈಗ ನಿಧಾನವಾಗಿ ಸಮತೋಲನಕ್ಕೆ ಬರುತ್ತೆ. ಅನಗತ್ಯ ವೆಚ್ಚಗಳು ಕಡಿಮೆಯಾಗುತ್ತೆ, ಹಣ ಉಳಿಸೋದಕ್ಕೆ ಪ್ರಾರಂಭಿಸುತ್ತೆ.
ಇದು ಸಣ್ಣದಾಗಿ ಆರಂಭ ಆದರೂ ಕೂಡ ನಿಮಗೆ ಭದ್ರತೆ ಅಥವಾ ಸೆಕ್ಯೂರಿಟಿ ಭಾವನೆ, ಸೆಕ್ಯೂರ್ ಭಾವನೆ ಅನ್ನೋದು ನೀಡುತ್ತೆ. ಆರೋಗ್ಯದ ವಿಷಯದಲ್ಲಿ ಕೂಡ ಬದಲಾವಣೆ ಇದೆ. ದೀರ್ಘಕಾಲದ ಒತ್ತಡ, ನಿದ್ರಾಹೀನತೆ ಮತ್ತು ಒಳಗಿನ ಆಯಾಸ ನಿಧಾನವಾಗಿ ಕಡಿಮೆ ಆಗುತ್ತೆ. ನೀವು ಮತ್ತೆ ನಿಮ್ಮ ದೇಹದ ಮಾತನ್ನು ಕೇಳೋದಕ್ಕೆ ಪ್ರಾರಂಭ ಮಾಡ್ತೀರಾ. ಮನಸ್ಸು ಹಗುರವಾಗುತ್ತೆ. ಕುಟುಂಬದ ವಿಷಯಗಳಲ್ಲಿ ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ಒಂದು ಕಾಲದಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಂಡವರು ಈಗ ನಿಮ್ಮ ನಿಜವಾದ ಉದ್ದೇಶವನ್ನ ಅರಿಯುತ್ತಾರೆ. ಮೌನ ಅಂತರಗಳು ಕರಗುತ್ತೆ. ಈ ಹಂತದಲ್ಲಿ ನಿಮ್ಮ ವಿರುದ್ಧ ಕೆಲಸ ಮಾಡಿದವರ ನಿಜವಾದ ಮುಖ ಬಹಿರಂಗವಾಗುತ್ತೆ. ನೀವು ಏನೂ ಮಾಡದೇ ಇದ್ರೂ ಕೂಡ ಸತ್ಯ ಬೆಳಕಿಗೆ ಬರುತ್ತೆ. ಇದು ಸೇಡು ಅಲ್ಲ, ಇದು ದೈವಿಕ ನ್ಯಾಯ. ದೇವರು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಕೋಪವನ್ನು ದೂರ ಇಡಬೇಕು. ವೃಶ್ಚಿಕ ರಾಶಿಯವರ ಕೋಪ ಶಕ್ತಿಶಾಲಿ, ಆದರೆ ಅದನ್ನು ನಿಯಂತ್ರಿಸಿದಾಗ ನೀವು ಅಜೇಯರಾಗ್ತೀರ. ಅನಗತ್ಯವಾದ ದೊಡ್ಡ ಅಸ್ತ್ರ ದುರ್ಗಾದೇವಿ ಹೆಸರನ್ನು ಜಪಿಸುವುದು. ನಿಮಗೆ ಎಲ್ಲ ಅನಗತ್ಯವಾದ ವಿವರಣೆಗಳಿಂದ ದೂರ ಇರಿ. ಯಾವಾಗಲೂ ಮೌನವೇ ಈ ಹಂತದಲ್ಲಿ ನಿಮ್ಮ ದೊಡ್ಡ ಅಸ್ತ್ರವಾಗಿರುತ್ತೆ. ದುರ್ಗಾದೇವಿಯ ಹೆಸರನ್ನು ಜಪಿಸಿ ಅಷ್ಟೇ ಸಾಕು, ಯಾವುದೇ ದೊಡ್ಡ ಪೂಜೆ ಅಗತ್ಯ ಇಲ್ಲ. ಓಂ ಧೂಮ್ ದುರ್ಗಾಯ ನಮಃ ಅಂತ ಕೇವಲ ದಿನಕ್ಕೆ ಕೆಲ ನಿಮಿಷ ಮೌನವಾಗಿ ಜಪಿಸಿದರೆ ಸಾಕು.
ನಿಮ್ಮ ಯೋಜನೆಗಳನ್ನು ರಕ್ಷಣಾ ವಲಯ ಅನ್ನೋದು ನಿರ್ಮಾಣವಾಗುತ್ತೆ.
ಯೋಜನೆಗಳನ್ನ, ಪ್ಲಾನ್ಗಳನ್ನ ಎಲ್ಲರಿಗೂ ಕೂಡ ಹೇಳೋದಕ್ಕೆ ಹೋಗಬೇಡಿ. ದೇವರು ಮೌನವಾಗಿ ಬೆಳೆಯುವುದನ್ನ ಇಷ್ಟಪಡ್ತಾರೆ. ಸಣ್ಣ ಒಳ್ಳೆತನಗಳು ಈಗ ನೂರು ಪಟ್ಟು ಮರಳುತ್ತೆ. ನಮ್ಮ ನಿಮ್ಮ ದೇಹದ ಮಾತನ್ನು ಆಲಿಸಿ ದಣಿದರೆ ವಿರಾಮ ತೆಗೆದುಕೊಳ್ಳಲಿ. ಕೃತಜ್ಞತೆಯ ಭಾವನೆ ಬೆಳೆಸಿಕೊಳ್ಳಲಿ. ನನ್ನನ್ನು ಇಲ್ಲಿಯವರೆಗೆ ಕಾಪಾಡಿದ್ದಕ್ಕೆ ಧನ್ಯವಾದಗಳು ಅಂತ ವಿಶ್ವಕ್ಕೆ ಹೇಳಿ. ವೃಶ್ಚಿಕ ರಾಶಿಯವರೇ, ನೀವು ಅನುಭವಿಸಿದ ನೋವುಗಳು ಶಿಕ್ಷೆಗಳಲ್ಲ, ಅವು ನಿಮ್ಮನ್ನು ಮುಂದಿನ ಮಹತ್ತರ ಹಂತಕ್ಕೆ ತಯಾರಿಸುವ ತರಬೇತಿಯಾಗಿತ್ತು. ದೇವರು ನಿಮ್ಮನ್ನು ಎಂದಿಗೂ ಮಧ್ಯದಲ್ಲಿ ಬಿಡುವುದಿಲ್ಲ. ಈಗ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಅನ್ನೋದು ಆರಂಭ ಆಗ್ತಾ ಇದೆ. ಇದು ಅಂತ್ಯವಲ್ಲ, ಇದು ಪುನರ್ಜನ್ಮ. ನಿಮ್ಮೊಳಗಿನ ಶಕ್ತಿ ಈಗ ಬೆಳಕಾಗಿ ಹೊರಹೊಮ್ಮುತ್ತಾ ಇದೆ. ಹೆದರಬೇಡಿ, ನಿಮ್ಮ ದಾರಿಯಲ್ಲಿ ದೃಢವಾಗಿ ನಡೀರಿ. ದುರ್ಗಾದೇವಿಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.